ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಮಗೊಂದು ಬ್ರೆಝ್ಜಾ ಗಾಡಿ ಕಳ್ಸಿಕೊಡಿದ್ರಿ, ಕಾರ್ ಗಾಡಿ, ಯೆಲ್ಲೋ ಕಲರು ಸೇಲ್ಗಿದೆ ಅಂತ.
ಹೌದು ಸರ್.
ಓಕೆ, ಯಾವ್ದು ಐತ್ರಿ ಸರ್ ಇದು ಬ್ರಿಜ್ಜಾದಲ್ಲಿ?
ಸರ್, ಅದು two thousand sixteen model Z D I plus full top end.
Okay, ಎರಡು ಸಾವಿರದ ಹದಿನಾರು ಮಾಡಲು Z D I plus.
Plus full top end, ಅದು ಬಟನ್ ಸ್ಟಾರ್ಟ್ ಬರುತ್ತೆ ಸರ್ ಗಾಡಿ.
ಪುಷ್ ಬಟನ್ ಸ್ಟಾರ್ಟಾ?
ಹಾಂ, push button start.
Okay sir, ತಾವು ಓನರ್ ಎಷ್ಟಿದ್ದೀರಾ?
ಸರ್, ನಾವು ತರ್ಡ್ ಓನರ್.
ಓಕೆ, ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು ಸರ್.
ಓಕೆ, ನಾ ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ sir kilometre?
Sir, running genuine ಆಗಿ ಶೋರೂಮ್ ಸರ್ವಿಸ್ ಆಗಿ ನೈಂಟಿ ಸೆವೆನ್ ತೌಸಂಡ್ ಆಗಿದೆ.
Okay, showroom service showroom recorded ಐತ್ರಿ, ತೊಂಬತ್ತೇಳು ಸಾವಿರ ಕಿಲೋಮೀಟ್ರ್ ಓಡೈತ್ರಿ?
ಹೌದು. ಹೌದು ಸರ್.
ಓಕೆ ಸರ್, ಇನ್ನು ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡು ಸರ್? ಫ್ರಂಟ್ ಆಗಿರ್ಬೋದು, ಬ್ಯಾಕ್ ಸೈಡು ಸ್ಟೆಪ್ನಿ ಇದೆ ಟೈರು?
ಸರ್, ನಾಲ್ಕು tyre nearly eighty five percentage ಇದೆ.
ಓಕೆ.
ಸ್ಟೆಪ್ನಿ ಟೈಯರ್ ಫುಲ್ಲಿ ಹೊಸ ಟೈಯರ್ ಸರ್ ಅದು.
ಹೌದಾ?
ಹೌದು ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಏನಪ್ಪ ಯಾವ ಥರ ಇಟ್ಕೊಂಡಿದ್ದೀರಾ?
ಸರ್, ಬಾಡಿ ಕಂಡೀಷನ್ ಎಲ್ಲ ನೀಟ್ ಬಾಡಿ ಕಂಡೀಷನ್ ಇದೆ, ಒಂದು ಪ್ಯಾನಲ್ ಸಹ ರೀಪೇಂಟ್ ಆಗಿಲ್ಲ.
ಓಕೆ.
ಎಲ್ಲ as it is original condition ಇದೆ. ಮತ್ತು ಇಂಜಿನ್ ಸಹ ಸ್ಮೂತ್ ಇದೆ.
Okay ಓಕೆ.
ಏನು ಇಂಜಿನಲ್ಲಿ ಏನು ಕೆಲಸ ಏನಿಲ್ಲ ಗಾಡಿಗೆ.
ಓಕೆ, ಇಂಜನ್ ಸಿವಿಲ್ ಇಂಜನ್ ಇರೋದಾ?
ಹಾಂ, ಹೌದು ಸರ್.
ಓಕೆ ಸರ್, ಇದು ಎಷ್ಟು ಸಾವಿರಗೊಮ್ಮೆ ಕಿಲೋಮೀಟ್ರಿಗೆ ಸರ್ವಿಸ್ ಮಾಡಿಸ್ತೀರಾ?
ಸರ್, ನಾವು ಫೈವ್ ಫೈವ್ ತೌಸಂಡ್ಗೆ ಶೋರೂಮ್ ಸರ್ವಿಸ್ ಇದೆ ಸರ್ ಗಾಡಿ. ಫೈವ್ ಫೈವ್ ತೌಸಂಡ್ಗೂ ಇದೆ, ಅದು ಡ್ಯೂ ಆದರೆ ಟೆನ್ ಟೆನ್ ತೌಸಂಡ್ಗೂ ಸರ್ವಿಸ್ ಇದೆ.
ಹೌದಾ?
ಹೌದು ಸರ್, ಅದರಲ್ಲಿ engine oil changing, brake pad ಎಲ್ಲ ಸರ್ವಿಸ್ ಅದರಲ್ಲೇ ಆಯ್ತದೆ.
ಹ್ಞೂ ಹ್ಞೂ ಓಕೆ, ಐದು ಸಾವಿರ ಕಿಲೋಮೀಟ್ರ್ ಓಡಿದ್ರೆ ಸರ್ವಿಸ್ ಮಾಡಿಸ್ಬೇಕಂತ ಇದೆ, ಆದರೆ ಒಂದು ವೇಳೆ ಮಿಸ್ ಆದರೂ ಒಂದು ಹತ್ತು ಸಾವಿರಗಾದರೂ ಮಾಡಿಸ್ತೀರಾ?
ಹಾಂ, ಇದೆ. ಮಾಡಿಸ್ತೀವಿ ಸರ್.
ಓಕೆ, ಹಾಂ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಲ್ಲಿ ತನಕ ರನ್ನಿಂಗ್ ಐತ್ರಿ F C insurance?
ಹೌದು Sir, documents ಎಲ್ಲ ರನ್ನಿಂಗ್ ಇದೆ sir. F C two years ಇದೆ, Insurance seven eight months ಇದೆ.
Okay. ಹೌದಾ?
ಹೌದು ಸರ್.
ಓಕೆ ಸರ್, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದರೆ ಏನೇನು ಬರ್ತದೆ ಸರ್ ಫೀಚರು ಗಾಡಿ ಒಳಗೆ?
ಸರ್, ಗಾಡಿ ಫೀಚರ್ಸ್ ಅಂದರೆ ಇದು double tone rare edition colour sir, ಇದು ಯೆಲ್ಲೋ ವಿತ್ ವೈಟ್. ಇದರಲ್ಲಿ ಹೆಂಗೆ ಅಂತಂದರೆ ಸೀಟ್ ಕವರ್ ಸಹ ಕಂಪನಿ ಯೆಲ್ಲೋ ವಿತ್ ವೈಟ್ ಬಂದಿದೆ.
Okay
ಮ್ಯಾಟ್ ರೂಫ್ ಮ್ಯಾಟ್ ಉಂಟಲ್ಲ, ಅದು ಸಹ ಯೆಲ್ಲೋ ವಿತ್ ವೈಟ್ ಬಂದಿದೆ.
ಓಕೆ.
ಗಾಡಿಯಲ್ಲಿ ಸ್ಟೇರಿಂಗ್ ಕಂಟ್ರೋಲ್ ಸಿಸ್ಟಮ್ ಇದೆ, ರಿವರ್ಸ್ ಕ್ಯಾಮರಾ ಇದೆ, ಟಚ್ ಸ್ಕ್ರೀನ್ L E D T V ಇದೆ, ಬ್ಲೂಟೂತ್ ಕನೆಕ್ಷನ್ಸ್ ಎಲ್ಲ ಇದೆ. ಎಲ್ಲ ಶೋರೂಮ್ ಫಿಟೆಡೇ ಬಂದಿರೋದು ಗಾಡಿಗೆ.
ಓಕೆ.
ಮತ್ತು ಗಾಡಿ ಲಾಕ್ ಮಾಡುವಾಗ ಅದೇ ಆಗಿ ಎರಡು ವಿಂಡೋಸ್, ಸಾರಿ, ಸೈಡ್ ಮಿರರ್ಸ್ ಅದೇ ಆಟೋಮೆಟಿಕ್ ಕ್ಲೋಸ್ ಆಯ್ತದೆ.
ಓಕೆ.
ಅನ್ಲಾಕಿಗೂ ಅದೇ ಆಟೋಮೆಟಿಕ್ ಓಪನ್ ಆಯ್ತದೆ.
ಹ್ಞೂ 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 ಹ್ಞೂ
ಅಂದರೆ ಫುಲ್ಲಿ ಟಾಪ್ ಎಂಡ್ ಕಂಡೀಷನ್ ಬಂದಿರೋ ವೆಹಿಕಲ್ ಸರ್ ಇದು.
Fully top end vehic top end condition vehicle, ತಾನೇ ಆಟೋಮೆಟಿಕ್ಕಾಗಿ ಲಾಕ್ನೂ ಆಗುತ್ತೆ, ಅನ್ಲಾಕ್ನೂ ಆಗುತ್ತೆ.
ಹಾಂ, ಹೌದು ಸರ್.
ಓಕೆ ಸರ್, ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಬೇಕಂತ ಏನೋ ಅವಶ್ಯಕತೆಯೂ ಇಲ್ಲ, ಯಾಕಂದರೆ ಜೆಡ್ ಡಿ ಐ ಪ್ಲಸ್ ಆಗಿರೋದ್ರಿಂದ ಟಾಪ್ ಎಂಡ್ vehicle.
how ಹೌದು ಸರ್.
ಓಕೆ, ಇದಕ್ಕೆ ಒಳಗಡೆ ಇಂಟೀರಿಯರ್ ಎಲ್ಲ ಪವರ್ ಸ್ಟೀರಿಂಗ್ ಆಗಿರ್ಬೋದು, power window, A C work, music system, central lock ಮತ್ತು ಏರ್ ಬ್ಯಾಗು ಈ ಥರ ಎಲ್ಲ ಐತಲ್ಲ ಸರ್ ಫೀಚರು?
ಎಲ್ಲ ಎಲ್ಲ ಐತೆ ಸರ್.
ಓಕೆ, ಹಿಂದೆ ರಿವರ್ಸ್ ಕ್ಯಾಮ್ರಾ ಆಗಿರ್ಬೋದು, ಟಚ್ ಸ್ಕ್ರೀನು?
ಎಲ್ಲ ಎಲ್ಲ ರಿವರ್ಸ್ ಕ್ಯಾಮ್ರಾ ಎಲ್ಲ ಅದು ಕಂಪನಿ ಫಿಟೆಡೇ ಬಂದಿರೋದಲ್ಲ ಸರ್.
ಹ್ಞೂ ಹ್ಞೂ ಕಂಪ್ನಿ ಫಿಟೆಡೇ ಬಂದೈತೆ ರೀ?
ಹಾಂ, ಹೌದು ಸರ್.
ಓಕೆ ಸರ್, ಏನು ಮೈಲೇಜ್ ಅಂತ ವಿಷಯ ಬಂದಾಗ ಏನು ಕೊಡ್ತೈತೆ ರೀ ಗಾಡಿ ಮೈಲೇಜ್ ಇದು?
ಸರ್, ನಿಮಗೆ ಟೌನಲ್ಲಿ ನಿಯರ್ಲಿ ಒಂದು ಸೆವೆಂಟೀನ್ ಏಯ್ಟೀನ್ ಸಿಗ್ತದೆ.
ಓಕೆ.
ಲಾಂಗಲ್ಲಿ ನಿಮಗೊಂದು ಟ್ವೆಂಟಿ ಟು ಟ್ವೆಂಟಿ ತ್ರೀ ಸಿಗ್ತದೆ ಸರ್.
ಹೌದ್ರಾ?
ಹೌದು ಸರ್.
ಓಕೆ ಸರ್, ಇವಾಗ ಲೋನಲ್ಲಿ ಐತೆ ಏನು ಫುಲ್ ಕ್ಯಾಶಲ್ಲಿ ಇರೋದು ವೆಹಿಕಲ್ಲು?
ಸರ್, ಗಾಡಿ ಫುಲ್ ಕ್ಯಾಶಲ್ಲಿ ಇರೋದು, K twelve passing.
Okay.
Loan ಬೇಕಂದರೆ ನಿಮಗೆ ನಿಯರ್ಲಿ ಅದರಲ್ಲೊಂದು ಐದೂವರೆ ಲಕ್ಷ ತನಕ ಲೋನ್ ಸಿಗ್ತದೆ ಸರ್.
ಓಕೆ, ಲೋನಿಗೆ ಸಿಗ್ತೈತೆ ರೀ ಐದೂವರೆ ಲಕ್ಷ?
ಹಾಂ, ಐದೂವರೆ ಲಕ್ಷ ಸಿಗ್ತದೆ.
ಓಕೆ ಸರ್, ಇನ್ನು ರೇಟ್ ಏನು ಕೋಟ್ ಮಾಡ್ತಾಯಿದ್ದೀರಾ ನೀವು ಗಾಡಿಗೆ?
ಸರ್, ನಾ ರೇಟ್ ಸೆವೆನ್ ತರ್ಟಿ ಹೇಳ್ತಿದ್ದೀನಿ.
ಓಕೆ.
ಒಂದು ಫೈವ್ ಟೆನ್ ತೌಸಂಡ್ ಕಮ್ಮಿ ಮಾಡಿ ಕೊಡ್ತೀನಿ ಸರ್.
ಓಕೆ, ಇವಾಗ ಏಳು ಲಕ್ಷದ ಮೂವತ್ತು ಸಾವಿರನಾ?
ಮೂವತ್ತು ಸಾವಿರ ಸರ್.
ಓಕೆ, ಅದರಲ್ಲಿ ಎಷ್ಟು ಕಡಿಮೆ ಮಾಡ್ತೀನಿ ಅಂದ್ರೆ ಸರ್ ನೆಗೋಷಿಯಬಲು?
ಸರ್, ಬಂದು ಒಂದು ಸೆವೆನ್ ಫಿಫ್ಟೀನ್ ಸೆವೆನ್ ಟೆನ್ ತನಕ ಕೊಡ್ತೀನಿ ಸರ್.
ಹೌದಾ?
ಹೌದು ಸರ್.
ಓಕೆ, ಏಳು ಲಕ್ಷದ ಹತ್ತು ಸಾವಿರ ತನಕ ಕೊಡ್ಲಕ್ಕೆ ರೆಡಿ ಇದ್ದೀರಾ?
ಹಾಂ, ರೆಡಿ ಇದ್ದೀನಿ ಸರ್.
ಓಕೆ ಸರ್, ನಿಮ್ಮ ಗಾಡಿಗೆ ಏನೂ ಪ್ರಾಬ್ಲಮ್ ಇಲ್ಲ ಸರ್? ಯಾಕಂದರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು ಮತ್ತು ಕೇಸಸ್ಸು ಈ ಥರ ಏನೂ ಪ್ರಾಬ್ಲಮ್ ಇಲ್ಲ?
ಇಲ್ಲ ಇಲ್ಲ ಇಲ್ಲ. ಇಲ್ಲ ಸರ್. ಇಲ್ಲ ಸರ್, ಎಲ್ಲ ಒಂದು ಕೇಸ್ ಸಹ ಬಿದ್ದಿಲ್ಲ ಸರ್ ಗಾಡಿಗೆ.
Okay sir, full clean and clear ಐತ್ರಿ ಗಾಡಿ ಮಾತ್ರ?
ಹೌದು ಸರ್.
ಓಕೆ ಸರ್, ನೋಡಿ ಇನ್ನೂ ಸ್ವಲ್ಪ ಏನು ಹೆಚ್ಚು ಕಡಿಮೆ ಮಾಡೋಕ್ಕಾಗತ್ತೆ? ನೀವು ಏಳು ಲಕ್ಷದ ಹತ್ತು ಸಾವಿರ ಫೈನಲ್ ರೇಟ್ ಮಾಡಿಕೊಡ್ತೀರಾ ಸರ್?
ನೋಡ್ತೀನಿ, ಅಂದರೆ ಸೆವೆನ್ ತರ್ಟಿ ನಾ ಹೇಳ್ತಿರೋದು, ಬಂದರೆ ಒಂದು ಸೆವೆನ್ ಟೆನ್ ಸೆವೆನ್ ಫೈಗೆಲ್ಲ ಕೊಡ್ತೀನಿ ಸರ್.
ಓಕೆ, ಅಂದರೆ ರೌಂಡ್ ಫಿಗರ್ ಒಂದು ಏಳು ಲಕ್ಷಕ್ಕೆ ಮಾಡೋಕ್ಕಾಗತ್ತಾ?
ಎಂತ ಸರ್?
ರೌಂಡ್ ಫಿಗರ್ ಒಂದು ಏಳು ಲಕ್ಷಕ್ಕೆ ಮಾಡೋಕ್ಕಾಗತ್ತಾ? ಏಳು ಲಕ್ಷ ಕೊಡೋಕ್ಕಾಗತ್ತಾ?
ಲೇಜಕ ನೋಡ್ತೀನಿ ಸರ್, ಟ್ರೈ ಮಾಡ್ತೀನಿ.
ಓಕೆ.
ಕಸ್ಟಮರ್ ಬರಲಿ, ಮಾತಾಡಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ ಸರ್, ಒಟ್ಟಿನಲ್ಲಿ ಕಡಿಮೆ ಮಾಡಿಕೊಡಿ ಸರ್, ಹೆಚ್ಚು ಕಡಿಮೆ.
ಹಾಂ, ಹೌದು ಸರ್.
ಓಕೆ ಸರ್, ಇದು ಗಾಡಿ sir location?
Sir, Madikeri town.
Okay, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹಾಂ, ಇದೇ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ sir.
Okay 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 sir, ಕೊಡ್ತೀನಿ.
Okay, thank you sir.
ಹಾಂ, ಓಕೆ, welcome.